ಮೊನ್ನೆ ಒಂದು ದಿವಸ ಏನು ಮಾನ್ಯ ಶಾಸಕರು ಕನ್ನಡ ರಾಜ್ಯೋತ್ಸವ ಆಚರಣೆಗೆ ಬಂದು ಅವ್ರು ರಾಜ್ಯೋತ್ಸವ ಬಿಟ್ಟು ಬೇರೆ ವಿಚಾರಗಳ ಬಗ್ಗೆ ಹೆಚ್ಚಿನ ಗಮನ ಹರಿಸಿದ್ದಾರೆ. ಈ ತಾಲೂಕಿಗೆ ಕಳೆದ ಹತ್ತು ವರ್ಷಗಳಲ್ಲಿ ರಮೇಶ್ ಕುಮಾರ್ ಅವರು ಶಾಸಕರಾಗಿದ್ದಾಗ ತಾಲೂಕನ್ನು ಕಸಮುಕ್ತವಾಗಿ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಸಿಮೆಂಟ್ ರಸ್ತೆ, ಪ್ರತಿ ಪ್ರತಿಯೊಂದು ಹಳ್ಳಿ ಕೂಡ ಸಂಪರ್ಕ ರಸ್ತೆ, ತಾರು ಸಂಪರ್ಕ ರಸ್ತೆ, ಹಾಗೆ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಎಲ್ಲರೂ ಕೂಡ ಸುಸಜ್ಜಿತವಾದಂತಹ ಮನೆಗಳನ್ನು ನಿರ್ಮಿಸಿಕೊಡ್ಬೇಕು ಅಂತ ಇಪ್ಪತ್ನಾಲ್ಕು ಸಾವಿರ ಮನೆಗಳು, ಹಾಗೆಯೇ ಪ್ರತಿಯೊಬ್ಬರು ಕೂಡ ಬೋರ್ವೆಲ್ ಏನು ಸಾಮೂಹಿಕವಾಗಿ ಏನು ಮನೆಗಳು ಕೊಟ್ಟಿದ್ದಾರೆ ಆ ತರ ಬೋರ್ವೆಲ್ ಕೊಡಿಸ್ಬೇಕಂತ ಪ್ರತಿಯೊಬ್ಬರಿಗೂ ಯಾರು ಅರ್ಜಿ ಸಲ್ಲಿಸಿರ್ತಾರೋ ಎಲ್ಲರಿಗೂ ಕೂಡ ಬೋರ್ವೆಲ್ ಕೊಡಿಸ್ಬೇಕಂತ ಅವ್ರ ಉದ್ದೇಶ ಇತ್ತು. ಆ ಆ ಕಾಲದಲ್ಲಿ ನೀರಿನ ಕೊರತೆ ಇದ್ದಿದ್ರಿಂದ no water no money scheme ಇತ್ತು. ಅದಕ್ಕೆ ಹೆಚ್ಚಿನ ಅನುದಾನ ತರಬೇಕಂತ ಅವ್ರು ಆರ್ನೂರು ಅಡಿ ಆರ್ನೂರ ಐವತ್ತು ಅಡಿ ಮಾತ್ರ ಸರ್ಕಾರದಲ್ಲಿ ಅನುದಾನ ಇತ್ತು. ಅದನ್ನು ಇಲ್ಲಿ ನಮ್ಮ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಸಾವಿರದ ಆರ್ನೂರು, ಸಾವಿರದ ಏಳ್ನೂರು, ಎರಡ್ ಸಾವಿರ ತನಕ ಬೋರ್ವೆಲ್ ಸುರಿತಾ ಇದ್ರು, ನೀರು ಸಿಗ್ತಾ ಇರ್ಲಿಲ್ಲ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಸವಲತ್ತು ಸಿಗ್ಬೇಕು ಅಂತ ಅವ್ರು ಪ್ರಯತ್ನ ಪಟ್ಟಿದ್ದಾರೆ. ಅದು ಏನು ಅವರು ಏನು ಅನುದಾನ ತಂದಿದ್ರು ಅದೇ ಬೋರ್ವೆಲ್ ತೋರಿಸ್ತಾ ಇರೋದು ಮಾನ್ಯ ಶಾಸಕರು. ಇವ್ರದ್ದೇನಾದ್ರೂ ಕಿಂಚಿತ್ತಾದ್ರೂ ಸರ್ಕಾರದಿಂದ ಅನುದಾನ ತಂದಿದ್ರೆ
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಇವ್ರೇನಾದ್ರೂ ಅಭಿವೃದ್ಧಿ ಪಡಿಸಿದ್ರೆ ಅವರು ಅದಕ್ಕೆ ನಾವು ಸ್ವಾಗತ ಕೊಡ್ತೇವೆ. ವಿನಾಕಾರಣ ಇವರು ಚಪ್ಪಾಳೆ ತರ್ಸ್ಕೊಳ್ಳೋದಕ್ಕೋಸ್ಕರ ರಮೇಶ್ ಕುಮಾರ್ ಅವ್ರ ಮೇಲೆ ಆರೋಪ ಮಾಡೋದು, ಅರ್ಜಿ ಪಡಿಸ್ತಾರ ಅನ್ನೋದು ಎಲ್ಲದಕ್ಕೂ ಕೈ ಜೋಡಿಸ್ಬೇಕು. ರಮೇಶ್ ಕುಮಾರ್ ಇವ್ರ ಮನೆಗೆ ಬಂದ್ಬಿಟ್ಟು ಕೈ ಜೋಡಿಸಕ್ಕಾಗುತ್ತಾ? ಇವ್ರು ಬಂದು ಏನಾದ್ರು ಇವ್ರಿಗೆ ಅನುದಾನ ಬೇಕಂದ್ರೆ ಬನ್ನಿ, ರಮೇಶ್ ಕುಮಾರ್ ಹತ್ರ ಬರ್ಲಿ, ಅವ್ರ ಹತ್ರ ಸಹಾಯ ಕೇಳಿ, ಅವ್ರು ಎಲ್ಲದಕ್ಕೂ ಸಹಕಾರ ಕೊಡ್ತಾರೆ. ಯಾವುದಕ್ಕೂ ಕೂಡ ಅವ್ರು ಅಡ್ಡಿಪಡಿಸಿಲ್ಲ ಇದುವರೆಗೂ ಕೂಡ. ಅವ್ರ ಜೀವಮಾನದಲ್ಲಿ ಅಭಿವೃದ್ಧಿ ಕೆಲಸಕ್ಕೆ ಅಡ್ಡಿಪಡಿಸುವಂತ ಮನುಷ್ಯ ರಮೇಶ್ ಕುಮಾರ್ ಅಲ್ಲ. ಅಭಿವೃದ್ಧಿಯೇ ರಮೇಶ್ ಕುಮಾರ ಮುಖ್ಯ ಧ್ಯೇಯ. ಅದು ಬಿಟ್ಬಿಟ್ಟು ಏನೇನೋ ಅವ್ರ ಮೇಲೆ ಗೂಬೆ ಕೂರಿಸೋದು ಅದು ಇದು ಮಾಡಿದ್ರೆ ಅವರು ಘನತೆಗೆ ಶೋಭೆ ತರೋದಿಲ್ಲ, ಶೋಭೆ ಬರೋದಿಲ್ಲ ಅಂತ ವಾಕ್ಯಗಳನ್ನು ಅವರು ಮುಂದೆ ಮಾತನಾಡದೆ ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನ ಹರಿಸಿ ತಾಲೂಕಿನ ಅಭಿವೃದ್ಧಿಗೆ ಅವರು ಶ್ರಮಿಸಿದ್ರೆ ನಾವೆಲ್ಲ ಕೂಡ ಅವ್ರ ಜೊತೆ ಕೈ ಜೋಡಿಸ್ತೀವಿ. ಅವರು ಈ ತಾಲೂಕಿಗೆ ಎಂ ಎಲ್ ಎ, ನಮ್ಗೆ ಒಂದು ಪಾರ್ಟಿಗೆ ಎಂ ಎಲ್ ಎ ಅಲ್ಲ. ಅವರನ್ನು ಜನರು ಆಯ್ಕೆ ಮಾಡಿದ್ದಾರೆ, ನಾವು ಸ್ವಾಗತಿಸಿದ್ದೀವಿ, ಆಯ್ಕೆ ಮಾಡಿರೋದನ್ನ ಸ್ವಾಗತಿಸಿದ್ದೀವಿ. ಅದು ಬಿಟ್ಬಿಟ್ಟು ಸುಮ್ನೆನೆ ಆರೋಪಣ ಮಾಡೋದು ಅವ್ರ ಘನತೆ.
ಇಪ್ಪತ್ತೊಂದು ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಶ್ರೀನಿವಾಸಪುರ ಪಟ್ಟಣದಲ್ಲಿ ಸಂಜೆ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ರಸಸಂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮಕ್ಕೆ ಇವರನ್ನ ನಮ್ಮ ಶಾಸಕರನ್ನ ಮುಖ್ಯ ಅತಿಥಿಗಳಾಗಿ ಕರೆದಿದ್ರು. ಇನ್ನು ಬಹಳಷ್ಟು ಅತಿಥಿಗಳು ಬಂದಿದ್ರು, ಯಾರು ಏನು ಇದ್ರ ಬಗ್ಗೆ ಮಾತಾಡಿಲ್ಲ. ಇವರು ಮೊನ್ನೆ ಒಂದು ಪ್ರಸ್ತಾಪ ಮಾಡ್ತಾರೆ, ಲಕ್ಷ್ಮೀ ಸಾಗರದ ಹತ್ರ ಈ ಕೈಗಾರಿಕಾ ಪ್ರದೇಶದಲ್ಲಿ ರಮೇಶ್ ಕುಮಾರ್ ಅವರು ಅಡ್ಡಿಪಡಿಸ್ತಾ ಇದ್ದಾರೆ. ಯಾರು ಅಡ್ಡಿಪಡಿಸ್ತಾ ಇರೋದು ನಿಮ್ಗೆ? ಅಲ್ಲಿ ರೈತರು ಅಡ್ಡಿಪಡಿಸ್ತಾ ಇದಾರ? ಇಲ್ಲಿಂದ ತಾಲೂಕಿಂದ ಬೇರೆ ಜನ ಏನಾದ್ರು ರಮೇಶ್ ಕುಮಾರ್ ಅವರ ರಮೇಶ್ ಕುಮಾರ್ ಜೊತೆಲಿರುವಂತ ಕಾರ್ಯಕರ್ತರು, ಅವರ ಅಭಿಮಾನಿಗಳು ಏನಾದ್ರು ಅಲ್ಲಿ ಹೋಗ್ಬಿಟ್ಟು ಅಧಿಕಾರಿಗಳು ಹೋಗಿದ್ರೆ ಅವ್ರಿಗೇನೋ ಅಡ್ಡಪಡಿಸಿದಾರ? ಅಥವಾ ಬೇರೆ ಕಾರ್ಯಕರ್ತರನ್ನ ಸತ್ಯಾಗ್ರಹ ಮಾಡಿದಾರ? ಅಲ್ಲಿರೋ ಜನ ತಾನೆ, ಅಲ್ಲಿರೋ ರೈತರು ತಾನೆ ಅಡ್ಡಿ ಅಡ್ಡಿಪಡಿಸ್ತಾರೆ, ನಮ್ಗೆ ಅನ್ಯಾಯ ಆಗತ್ತೆ ಅಂತ ರಮೇಶ್ ಕುಮಾರ್ ಅವರು ಅಡ್ಡಿಪಡಿಸ್ತಾ ಇದಾರ? ನಿಮ್ಗೇನ್ ಕಣ್ಣು ಕಾಣ್ತಾ ಇಲ್ವಾ? ಯಾಕೆ ಹಿಂಗೆಲ್ಲ ಕಣ್ಣು ಮುಚ್ಕೊಂಡು ಮಾತಾಡ್ತೀರಿ? ನಿಮ್ ಕೈಲಾಗಿರ್ತನವನ್ನ ರಮೇಶ್ ಕುಮಾರ್ ಮೇಲೆ ಕೂಡ್ಸಿ ಗೂಬೆ ಕೂಡ್ಸ್ಬಿಟ್ಟು ನನ್ಗೆ ಎಲ್ಲ ರಮೇಶ್ ಕುಮಾರ್ ಅಡ್ಡಿ ಅಂತ ಹೇಳೋದು ಇದು ನ್ಯಾಯನಾ? ಇದು ಸರಿ ಇದೆ? ನಿಮ್ಗೆ ರೈತರಂದ್ರೇನೆ ಕಾಳಜಿ ಇಲ್ಲ. ಮೊನ್ನೆ ಈಗ ಕೋಲಾರಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ದೊಡ್ಡ ಸಭೆ ಆಯಿತು, ಎಲ್ಲಾ ತಾಲೂಕಿನ ಎಂ ಎಲ್ ಎಗಳು ಸೇರಿದ್ರು, ಮಿನಿಸ್ಟರ್ ಸೇರಿದ್ರು, ತಾವು ಹೋಗಿಲ್ಲ. ಅರಣ್ಯ ಇಲಾಖೆಯ ಬಗ್ಗೆ ಕೆಲವೊಂದು ಇದ್ರೆ ಮಾತಾಡೋ ವಿಚಾರ ಇದ್ರೆ ರೈತರಂದ್ರೆ ನಿಮ್ಗೆ ಆಗಲ್ಲ. ಇವಾಗ ರೈತರ ಮೇಲೆ ದ್ವೇಷಕ್ಕೆ ನೀವು ಅಲ್ಲಿ ಇವ್ರ ಮೇಲೆ ಈ ಕೈಗಾರಿಕಾ ಪ್ರದೇಶದ ಬಗ್ಗೆ ಮಾಡ್ತಾ ಇದ್ದಾರೆ. ರಮೇಶ್ ಕುಮಾರ್ನ ಅವ್ರು ಅಡ್ಡಿಪಡಿಸ್ತಾರೆ. ಯಾರು ಅಡ್ಡಿಪಡಿಸ್ತಾ ಇದ್ದಾರೆ? ಬಂದಿದ್ದಾರೆ ಅವರು? ಅಥವಾ ರಮೇಶ್ ಕುಮಾರ್ ಲೀಡರ್ಸ್ ಏನಾದ್ರು ಹೋಗಿದಾರಾ? ಕಾರ್ಯಕರ್ತರು ಏನಾದ್ರು ಹೋಗಿದಾರಾ ಆಚೆ ಕಡೆಯಿಂದ? ಆ ಭಾಗದ ಜನ ತಾನೇ ಅಡ್ಡಿಪಡಿಸ್ತಾ ಇರೋದು. ನಿಮ್ ಮನ್ಸಿಗೆ ಬರಲ್ವಾ, ಕಾಣಲ್ವಾ? ಇದೆಲ್ಲ ಸರಿ ಇಲ್ಲ. ನಿಮ್ಗೆ ವಯಸ್ಸಾಗಿದೆ, ಇವತ್ತು ತುಂಬಾ ಹಿಂದಿನಿಂದ ಆಯ್ಕೆ ಆಗಿ ಬಂದಿದ್ರು ಈ ತಾಲೂಕಲ್ಲಿ, ಗೌರವಯುತವಾಗಿ ಮಾತಾಡಿ. ಅವರು ಹಿರಿಯರು ರಮೇಶ್ ಕುಮಾರ್ ಅವರು, ಯಾಕೆ ಇಲ್ಲ ಸಲ್ಲದ ಮಾತುಗಳನ್ನು ಮಾಡದು ಮಾತಾಡಬಾರ್ದು? ಅಭಿವೃದ್ಧಿ ಯಾವ್ದಾದ್ರು ಅಭಿವೃದ್ಧಿ ಬೇಕು ಕುಂಟಿ ಅಡ್ಡಿಪಡಿಸಿದ್ದಾರೆ, ನೀವಿನ್ನ ಅಡ್ಡಿಪಡಿಸಿದ್ರೆ. ಶ್ರೀನಿವಾಸಪುರದಲ್ಲಿ ಒಳ್ಳೆ ಎಲ್ಲಾ ಟೌನ್ ಅಲ್ಲಿ ಒಂದು ಕ್ಲಬ್ ಇರಬೇಕು ಅಂತ ಮಾಡಿದ್ರೆ ಅಡ್ಡಿಪಡಿಸಿದ್ರಿ. ಬಹಳಷ್ಟು ಆಫೀಸರ್ಗಳನ್ನ ಕೆರೆ ಅಂಗಳದಲ್ಲಿ ಅಲ್ಲಿ ಎಲ್ಲ ಮಾರ್ಕ್ ಆಯ್ತು, ಗುದ್ಲಿ ಪೂಜೆ ಆಯ್ತು, ಎಲ್ಲ ಆಫೀಸರ್ಗಳಲ್ಲಿ ಹೋಗ್ತಾ ಇದ್ವು, ಅದಕ್ಕೆ ಅಡ್ಡಿಪಡಿಸಿದ್ರಿ. ಕ್ಯಾನ್ಸರ್ ಹಾಸ್ಪಿಟಲ್ ಬಂದ್ರೆ ಅದನ್ನ ಅಡ್ಡಿಪಡಿಸಿದ್ರಿ. ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಕ್ ಹೋದ್ರೆ ಅದಕ್ಕೆ ಅಡ್ಡಿಪಡಿಸಿದ್ರಿ. ಕಟ್ಟೆ ಕೆಳಗಡೆ ಖಾತೆಗಳನ್ನು ಮಾಡೋದಕ್ಕೆ ಹೋದ್ರೆ ನಿಮ್ಮ ನಿಮ್ಮ ಫಾಲೋಯರ್ ಮುಖಾಂತರ ಕೋರ್ಟಲ್ಲಿ ಹೋಗಿ ಸ್ಟೇ ಮಾಡಿಸ್ತೀರಾ? ನಾವು ರಮೇಶ್ ಕುಮಾರ್ ಅವರು ಯಾವ್ದು ಪರ್ಮನೆಂಟ್ ಕೆಲಸ ಮಾಡಿಲ್ಲ ಅಂತ ಹೇಳ್ತೀರಲ್ಲ, ನಿಮ್ಗೆ ಯಾಕೆ ಸರ್ ಕಣ್ ಕಾಣಿಸೋದಿಲ್ಲ? ತಪ್ಪಲ್ವಾ? ಇವನ್ನೆಲ್ಲ ಮಾತಾಡಬಾರ್ದು, ತಾವು ಹಿರಿಯರಿದ್ದೀರಾ. ಮತ್ತೆ ಶ್ರೀನಿವಾಸಪುರದಲ್ಲಿ ಬಸ್ ಸ್ಟ್ಯಾಂಡ್ ಮಾಡಿದವ್ರು ಯಾರು? ಹೊಸ ಬಸ್ ಸ್ಟ್ಯಾಂಡ್ ಇರ್ಬೋದು, ಹಳೆ ಬಸ್ ಸ್ಟ್ಯಾಂಡ್ ಇರ್ಬೋದು. ಆ ಕಟ್ಟೆ ಹೆಂಗಿತ್ತು, ಈಚಲುಕುಂಟೆ ಕಟ್ಟೆ, ಅದನ್ನ ಡೌನ್ ಮಾಡಿ ರಸ್ತೆ ಮಾಡಿ ಅಭಿವೃದ್ಧಿ ಮಾಡಿದ್ರು.
ಅಭಿವೃದ್ಧಿಗೆ.
ಎಷ್ಟು ಎಷ್ಟು ಹದಿನಾರು ಕೋಟಿ ಯು ಜಿ ಡಿಗೆ ಬಂತು. ಮತ್ತೆ ಮತ್ತೆ ಅದಕ್ಕೆ ಅಡಿಷನಲ್ ಆಗಿ ಮತ್ತೆ ಒಂದು ಹದಿನೇಳು ಕೋಟಿ ತಂದ್ರು.
ಎಷ್ಟು ಒಂದ ಎರಡ ಎಷ್ಟಂತ ಲೆಕ್ಕ ಹೇಳೋದು ನಾವು? ಹಳ್ಳಿ ಹಳ್ಳಿಗೂ ವಾಟರ್ ಫಿಲ್ಟ್ರು. ಅಭಿವೃದ್ಧಿ ಕುಂಠಿತ ಅಂದ್ರೆ ಯಾರು? ನೀವು ಮ- ಕೈಲಾಗದ ಕೆಲಸವನ್ನ ರಮೇಶ್ ಕುಮಾರ್ ಮೇಲೆ ಹೇಳ್ತಾರೆ ಅಡ್ಡಿ ಅಡ್ಡಿ ಅಡ್ಡಿ. ನೀವು ಕೈಲಾಗದೆ ಇದ್ರೆ ನಮ್ಮ ಕೈಲಾಗಲಿಲ್ಲಪ್ಪ ಅಂತ ಹೇಳಿ. ನಿಮ್ಗೇನು ಸಹಾಯ ಬೇಕಿದ್ರೆ ಅವ್ರನ್ನ ಪರ್ಸನಲ್ ಆಗಿ ಮಾತಾಡ್ಕೊಳ್ಳಿ, ನಿಮ್ದು ರಮೇಶ್ ಕುಮಾರ್ ಅವ್ರದ್ದು. ಈ ತರ ಅಪಪ್ರಚಾರ ಮಾಡೋದು ಸುಳ್ಳು, ನಿಮ್ ಕೈಲಾಗದ ತನ ಇದು. ದಯವಿಟ್ಟು ಇದೆಲ್ಲ ಮಾತಾಡಬೇಡಿ. ವಯಸ್ಸಿಗೆ ಶ್ರೇಯ.